Davanagere Lok Sabha ಚುನಾವಣಾ ಕಣ ರಂಗೇರಿದೆ. ಎರಡು ರಾಷ್ಟ್ರೀಯ ಪಕ್ಷಗಳಿಂದ ಮಹಿಳೆಯರಿಗೆ ಟಿಕೆಟ್ ನೀಡಿದ್ದು ಮೂರು ದಶಕಗಳ ಬಳಿಕ ರಾಜಕಾರಣದಲ್ಲಿ ಮಹಿಳಾ ಕಲರವ ಕೇಳಿ ಬರುತ್ತಿದೆ. ಹಾಗಿದ್ರೆ ಮಹಿಳಾ ಅಭ್ಯರ್ಥಿಗಳ ಚುನಾವಣಾ ಕ್ಯಾಂಪೇನ್ ಹೇಗಿದೆ ಅಂತೀರಾ? ಈ ಸ್ಟೋರಿ ನೋಡಿ.
Davanagere Lok Sabha ಕ್ಷೇತ್ರಕ್ಕೆ ಅಭ್ಯರ್ಥಿಗಳು ಯಾರು ಎಂಬ ಕುತೂಹಲಕ್ಕೆ ತೆರೆ ಬಿದ್ದಿದ್ದು, ಇದೀಗ ಎರಡು ರಾಷ್ಟ್ರೀಯ ಪಕ್ಷಗಳು ಮಹಿಳಾ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿವೆ. ದಾವಣಗೆರೆ ಜಿಲ್ಲೆಯಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಮಹಿಳೆಯರು ಸ್ಪರ್ಧೆ ಮಾಡಿ ಶಾಸಕರಾಗಿದ್ದಾರೆ. ಆದರೆ ಇದೇ ಮೊದಲ ಬಾರಿಗೆ ಲೋಕಸಭೆಗೆ ಮಹಿಳಾ ಅಭ್ಯರ್ಥಿಗಳು ಸ್ಪರ್ಧೆ ಮಾಡುತ್ತಿದ್ದು, ಪಾರ್ಲಿಮೆಂಟ್ಗೆ ಹೋಗಲು ಸಜ್ಜಾಗಿದ್ದಾರೆ. congress ನಿಂದ ಮಹಿಳಾ ಅಭ್ಯರ್ಥಿಯನ್ನು ಕಣಕ್ಕಿಳಿಸುತ್ತಿದ್ದಾರೆಂದು ಗೊತ್ತಾಗುತ್ತಿದ್ದಂತೆ congress ಟಿಕೆಟ್ ಘೋಷಣೆಗೂ ಮುನ್ನವೇ bjp ಯಿಂದ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರನ್ನ ಕಣಕ್ಕಿಳಿಸಿದ್ದಾರೆ. ಗಾಯತ್ರಿ ಸಿದ್ದೇಶ್ವರ್ ಅಭ್ಯರ್ಥಿ ಎಂದು ಘೋಷಣೆಯಾಗುತ್ತಿದ್ದಂತೆ ಕ್ಷೇತ್ರಾದ್ಯಂತ ಮತಬೇಟೆ ಶುರು ಮಾಡಿದ್ದಾರೆ.
ಬೀಗರು ತಾಯಿ ಮಗಳಿದ್ದಂಗೆ ಈಗ ಹೆಚ್ಚು ಕಡಿಮೆ. ಅವ್ರು ನಾನು ತಾಯಿ ಸ್ಥಾನದಲ್ಲಿದ್ದೀನಿ, ಅವರು ಮಗಳ ಸ್ಥಾನದಲ್ಲಿದ್ದಾರೆ. ಅವರು ನಿಂತಿದ್ದಾರೆ, ನಾವು ನಿಂತಿದ್ದೀರಿ. ಅದಕ್ಕೆಲ್ಲ ಜನಗಳ ಆಶೀರ್ವಾದ ಯಾವ ರೀತಿ ಇದೆಯೋ ಅದಕ್ಕೆ ನಾನು ಸ್ಪಂದಿಸ್ತೀನಿ. ಯಾಕೆಂದರೆ ಎಲ್ಲರಿಗೂ ವಿಶ್ವ ನಾಯಕ ಒಪ್ಪಿರೋ ಅಂಥ ಮೋದಿಜಿ ಬೇಕು ಮೇಯ್ನು. ಅದಕ್ಕಾಗಿ ವಿಶ್ವದ ಒಪ್ಪಿರೋ ಅಂಥ ಮೋದಿನ ಆರಿಸ್ಲಿ ಅಂತೇಳಿ ತಮ್ಮೆಲ್ಲರಿಗೂ ನಾನು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ಅವರನ್ನು ಮತ್ತೊಮ್ಮೆ ಅದೇ ನಮಗೆ ಅಂಥ ವ್ಯಕ್ತಿ ಬೇಕು. ಆ ವ್ಯಕ್ತಿನ ಯಾರೂ ಕಳ್ಕೋಬಾರ್ದು. ನಾವೆಲ್ಲರೂ ಸಹಕರಿಸೋಣ, ತಾವೆಲ್ಲರೂ ಮಾಡೋಣ, ಕಾರ್ಯಕರ್ತರು ಶ್ರಮ ವಹಿಸಿ ಕ ಕೆಲಸ ಮಾಡಲಿ ಅಂಥೇಳಿ ನಾನೆಲ್ಲರಲ್ಲೂ ಕೇಳ್ಕೊಂಡು, ನನ್ನ ದೇವಿ ಆಶೀರ್ವಾದ ಇದೆ, ನಾನು ಗೆದ್ದೇ ಗೆಲ್ತೀವಿ ಅನ್ನೋ ನನಗೆ ವಿಶ್ವಾಸನೂ ಇದೆ.
congress ಕೂಡ ಮಹಿಳಾ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನ ಕಣಕ್ಕಿಳಿಸಿದೆ. ಮಾವ ಶಾಮನೂರು ಶಿವಶಂಕರಪ್ಪ, ಗಂಡ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪರ ಚುನಾವಣಾ ಪ್ರಚಾರ ನಡೆಸಿದ್ದ ಪ್ರಭಾ ಮಲ್ಲಿಕಾರ್ಜುನ್ ಇದೀಗ ಸ್ವತಃ ಅವರೇ ಕಣದಲ್ಲಿದ್ದಾರೆ. ಲೋಕಸಭಾ ಕಣಕ್ಕೆ ಧುಮುಕಿರುವ ಅವರು ಚುನಾವಣಾ ಪ್ರಚಾರದ ಜೊತೆಗೆ ಗೆಲುವಿಗೆ ಸ್ಟ್ರಾಟಜಿ ರೂಪಿಸುತ್ತಿದ್ದಾರೆ. bjp ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಹಾಗೂ ಪ್ರಭಾ ಮಲ್ಲಿಕಾರ್ಜುನ್ ಇಬ್ಬರು ಬೀಗರು. ಸಂಬಂಧದಲ್ಲಿ ಅಮ್ಮ ಮಗಳಾಗಬೇಕು. ಇದೀಗ ಅಮ್ಮ ಮಗಳ ಲೋಕಸಭಾ ಕದನ ಏರ್ಪಟ್ಟಿದ್ದು, ಪ್ರಭಾ ಮಲ್ಲಿಕಾರ್ಜುನ್ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ.
ನಾನು ಎಂದೂ ನಾನು ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ, ನಾವಾಗಿ ಹೋಗಿ ಟಿಕೆಟ್ ಕೇಳಿಲ್ಲ. ಕಾರ್ಯಕರ್ತರು, ಮುಖಂಡರು, ಶಾಸಕರು ಮತ್ತು ಜನರ ಒಂದು ಅಭಿಪ್ರಾಯ, ಒಂದು ವೋಟ್ ಅಥವಾ ಒಂದು ಪೋಲಿಂಗ್ ಮಾಡಿದಾರಲ್ಲ, ಅದರ ನಿರೀಕ್ಷೆ ಮೇಲೆ ಯಾವ ವ್ಯಕ್ತಿ ಸೂಕ್ತ, ಯಾರನ್ನು ನಿಲ್ಲಿಸಿದ್ರೆ ಒಂದು ಒಳ್ಳೆ ಫೈಟ್ ಆಗುತ್ತೆ, ಗೆಲ್ಲುವಂತಹ ಚಾನ್ಸಸ್ ಅಧಿಕ ಇದೆ ಅಂದ್ಕೊಂಡು ವರಿಷ್ಠರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಆ ನಿರ್ಧಾರಕ್ಕೆ ಅಪ್ಪಾಜಿ ಆಯಿತು, ಮಲ್ಲಿಕಾರ್ಜುನ ಆಯಿತು, ನಾವು congress ಪಕ್ಷದ ಮುಖಂಡರು ಎಲ್ಲರೂ ಬದ್ಧವಾಗಿದ್ದೀವಿ.
Davanagere Lok Sabha ಕ್ಷೇತ್ರದಿಂದ ಇದುವರೆಗೂ ಮಹಿಳೆಯರು ಸಂಸತ್ ಪ್ರವೇಶಿಸಿಲ್ಲ. ಆದರೆ ಇದೀಗ ಕಾಲ ಕೂಡಿ ಬಂದಿದ್ದು, bjp ಅಥವಾ congress ನಿಂದ ಯಾರೇ ಗೆದ್ದರೂ ಸಂಸತ್ ಪ್ರವೇಶಿಸುವ ಮೂಲಕ ಹೊಸ ಇತಿಹಾಸ ಬರೆಯಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸ್ಪಂದನ ಪ್ರಕಾಶ್, one Kannada news, Davanagere.